ನಮಸ್ಕಾರ.
Dim dum da na da dim da na da dim dum da na da dim da na dim dum da na dim dum da na da dim da na na o da ni da da ni da na di da na na o da ni da da ni da na di da na.
ಇತ್ತೀಚೆಗೆ 'ಬಹುತ್ವ ಕರ್ನಾಟಕ' ಅಂತ ಒಂದು ಪುಸ್ತಕ ಬರೆದಿದ್ದೇನೆ. ಈ ಪುಸ್ತಕ ಬರೆಯೋದಕ್ಕೆ ಕಾರಣ ಎರಡು. ಮೊದಲನೇದು, ಒಟ್ಟಾರೆ ಭಾರತದ ಮತ್ತು ಒಟ್ಟಾರೆ ಕರ್ನಾಟಕದ ಒಂದು ಸನ್ನಿವೇಶ. ಈ ದೊಡ್ಡ ದೇಶದಲ್ಲಿ, ಈ ಸುಂದರವಾದ ಕರ್ನಾಟಕದಲ್ಲಿ ವಿಷಾದದ ಒಂದು ಎಳೆಗಳ ಹಾಗೆ ದ್ವೇಷ, ಒಂದು ಅಸಹನೀಯ ವಾತಾವರಣ ಕೂಡ ಇದೆ. ಆದರೆ ಇದು ನಮ್ಮ ದೇಶದ, ನಮ್ಮ ರಾಜ್ಯದ ಲಕ್ಷಣ ಅಲ್ಲ ಇದು. ಯಾಕಂದರೆ ಕೂಡಿ ಬದುಕುವ ಒಂದು ದೊಡ್ಡ ಪರಂಪರೆ ಈ ದೇಶದಲ್ಲಿದೆ ಮತ್ತು ಕರ್ನಾಟಕದಲ್ಲಿ ಕೂಡ ಇದೆ. ಸೊ ಹೀಗಾಗಿ ಆ ಕೂಡಿ ಬದುಕುವ ಒಂದು ಪರಂಪರೆಯನ್ನು ಹುಡುಕಾಟ ಮಾಡೋದಕ್ಕಾಗಿ ಈ ಪುಸ್ತಕ ಬರೆದೆ. ಎರಡನೇ ಕಾರಣ, ಈ ಬಹುತ್ವ ಅನ್ನೋ ಪರಿಕಲ್ಪನೆ ಇದೆಯಲ್ಲ, ಅದು ತುಂಬ ಗೊಂದಲಕ್ಕೆ, ಬೇರೆ ಬೇರೆ ಅರ್ಥಗಳಿಗೆ ಈಡಾಗ್ತಾ ಬಳಕೆ ಆಗ್ತಿದೆ. ಯಾವುದೇ ಪರಿಕಲ್ಪನೆ ಬಹಳ ಜನಪ್ರಿಯ ಆದರೆ ಈ ಥರದ ಅರ್ಥದ ಗೊಂದಲಗಳು ಕೂಡ ಉಂಟಾಗ್ತದೆ. ಆ ಗೊಂದಲಗಳನ್ನು ನಿವಾರಿಸಿ ಆ ಬಹುತ್ವಕ್ಕೆ ಏನು ಅರ್ಥ ಇದೆ, ಏನೆಲ್ಲ ಅರ್ಥಗಳು ಇವೆ ಎಂಬುದನ್ನು ಹುಡುಕಾಟ ಮಾಡೋದು ನನ್ನ ಈ ಪುಸ್ತಕದ ಒಂದು ಉದ್ದೇಶ. ಉದಾಹರಣೆಗೆ, ವೈವಿಧ್ಯ ಮತ್ತು ಬಹುತ್ವ ಅನ್ನೋದನ್ನು ನಮ್ಮಲ್ಲಿ ಒಂದೇ ಅರ್ಥದಲ್ಲಿ ಬಳಸಲಾಗ್ತದೆ. ನನ್ನ ಪ್ರಕಾರ ಡೈವರ್ಸಿಟಿ ಮತ್ತು ಪ್ಲುರಾಲಿಟಿ ಎರಡು ಸೂಕ್ಷ್ಮ ವ್ಯತ್ಯಾಸ ಇರುವ ಎರಡು ಪರಿಕಲ್ಪನೆಗಳು. ಡೈವರ್ಸಿಟಿ ಅಥವಾ ವೈವಿಧ್ಯ ಅಂದರೆ ಹಲವು ಸಂಗತಿಗಳು ಒಟ್ಟಿಗೆ ಬದುಕೋದು. ಹಾಗೆ ಒಟ್ಟಿಗೆ ಬದುಕುವಾಗ ಅನೇಕ ಸಲ ಸಂಬಂಧ ಇಲ್ಲದೆ ಕೂಡ ಬದುಕಕ್ಕೆ ಸಾಧ್ಯ ಇದೆ. ಉದಾಹರಣೆಗೆ, ಅಡುಗೆ ಮನೆಯಲ್ಲಿ ಎಷ್ಟೊಂದು ವಸ್ತುಗಳಿವೆ, ಆದರೆ ಅವಕ್ಕೊಂದಕ್ಕೊಂದು ಸಂಬಂಧ ಇಲ್ಲ. ಅದನ್ನೊಂದು ಯಾಂತ್ರಿಕ ವೈವಿಧ್ಯ, ನಿರ್ಲಿಪ್ತ ವೈವಿಧ್ಯ ಅಂತ ಕರಿಬಹುದು. ಆದರೆ ನಿಜವಾಗ್ಲೂ ವೈವಿಧ್ಯದ ಜೀವಂತಿಕೆ ಬರೋದು ಪರಸ್ಪರ ಭಿನ್ನವಾದ ಸಂಗತಿಗಳು ಒಟ್ಟಿಗೆ ಬಾಳ್ತಾ ಪರಸ್ಪರ ಮೀಟಾಗಕ್ಕೆ ಶುರು ಆಗ್ತವೆ, ಬೆರೆಯೋದಕ್ಕೆ ಶುರು ಆಗ್ತವೆ. ಅದರ ಸಂಕರ ಅಂತ ಕರಿಬಹುದು. ಆದರೆ ಈ ಸಂಕರ ಅಲ್ಲಿಗೆ ನಿಲ್ಲೋದಿಲ್ಲ, ಒಂದು ಹೊಸ ಹುಟ್ಟಿಗೆ ಕಾರಣ ಆಗ್ತದೆ. ನಾವು ಉಣ್ಣುವ ಅಡುಗೆ ಹಲವು ವೈವಿಧ್ಯ ಸಾಮಗ್ರಿಗಳ ಒಂದು ಮಿಲನ ಆಗಿರ್ತದೆ. ಹೀಗಾಗಿ ನನ್ನ ಪ್ರಕಾರ ಬಹುತ್ವ ಅಂದರೆ ಕೇವಲ ವೈವಿಧ್ಯ ಅಲ್ಲ, ಕೇವಲ ವೈವಿಧ್ಯಗಳ ಸಹಬಾಳ್ವೆನೂ ಅಲ್ಲ. ಆ ಸಹಬಾಳ್ವೆ ಒಳಗಡೆ ಹುಟ್ಟುವ ಒಂದು ಹೊಸ ಸೃಷ್ಟಿ, ಅದು ಅತ್ಯಂತ ಕ್ರಿಯೇಟಿವ್ ಆಗುತ್ತೆ. ನೀವು ನೋಡಿ, ಭಾರತದ ಅನೇಕ ಅದ್ಭುತವಾದ ಸಂಗತಿಗಳು ಹುಟ್ಟಿರೋದು ಈ ಬಗೆಯ ಬಹುತ್ವದಿಂದ. ಉದಾಹರಣೆಗೆ ಹಿಂದೂಸ್ತಾನಿ ಸಂಗೀತ ಗಮನಿಸಿ, ಅಲ್ಲಿ ಎಷ್ಟೊಂದು ರಾಗಗಳಿವೆ ಮತ್ತು ಆ ರಾಗಗಳು ಜೊತೆಯಲ್ಲಿ ಬದುಕ್ತಾ ಮಿಶ್ರಣ ಆಗ್ತಾ ಹೊಸ ರಾಗಗಳು ಹುಟ್ಟುತ್ತೆ.
ಮತ್ತು ಅವರು ಆ ರಾಗಗಳಲ್ಲಿ ಹಾಡುವ ಚೀಸ್ಗಳೇನಿವೆ, ಕೃತಿಗಳೇನಿವೆ, ಅವು ಯಾವುದೋ ಒಂದು ದೇವತೆಯ ಹಾಡಾಗಿದೆ, ದೇವತೆಯ ಸ್ತುತಿಯಾಗಿರ್ತದೆ. ಆದರೆ ಈ ದೇಶದ ಎಲ್ಲ ಧರ್ಮದ ಸಂಗೀತಗಾರರು ಆ ದೇವತಾ ಸ್ತುತಿಗಳಲ್ಲಿ ಆ ಹಾಡುಗಳನ್ನು ಆ ರಾಗಗಳಲ್ಲಿ ಹಾಡ್ತಾ ಬಂದಿದ್ದಾರೆ. ಸೊ ಹೀಗಾಗಿ ನಮ್ಮ ದೇಶದ ಸಂಗೀತ ಏನಿದೆ ಅದೊಂದು ಬಹುತ್ವದ ಅದ್ಭುತವಾದ ಒಂದು ರಚನೆ. ಕನ್ನಡ ಸಾಹಿತ್ಯ ತಗೊಳ್ಳಿ, BM ಶ್ರೀಕಂಠಯ್ಯನವರು ಅವಳ ತೊಡಿಗೆ ಒಳಗಿಟ್ಟು ನೋಡ ಬಯಸಿದೆ ಅಂತ. ಅಂದರೆ ಒಂದು ಪಾಶ್ಚಿಮಾತ್ಯ ಸಾಹಿತ್ಯ ಪರಂಪರೆ ಇದೆ ಮತ್ತು ಕನ್ನಡದ ಸಾಹಿತ್ಯ ಪರಂಪರೆ ಇದೆ. ಅವೆರಡು ಜೊತೆಯಲ್ಲಿ ಬಾಳ್ತಾ ಇವೆ ಮಾತ್ರ ಅಲ್ಲ, ಅವೆರಡು ಮಿಲನ ಆಗ್ತಾ ಇವೆ. ಆ ಮಿಲನದಿಂದ ಆಧುನಿಕ ಕನ್ನಡ ಕಾವ್ಯ ಹುಟ್ಟಿದೆ. ಹೀಗೆ ಭಾರತದ ಅತ್ಯಂತ ಅದ್ಭುತವಾದ ಅನೇಕ ಸಂಗತಿಗಳು ಹೀಗೆ ಮಿಲನದಿಂದ ಹುಟ್ಟಿವೆ. ನೀವು ಉರ್ದು ತಗೊಳ್ಳಿ, ಭಾರತದಲ್ಲಿ ಅನೇಕ ಭಾಷೆಗಳು ಒಟ್ಟಿಗೆ ಇದ್ದು, ಆದರೆ ಅವು ಸಹಬಾಳ್ವೆ ಮಾಡ್ತಾ ಮಾಡ್ತಾ ಪರಸ್ಪರ ಬೆರೆಯೋಕ್ಕೆ ಶುರುವಾಯಿತು ಮತ್ತು ಉರ್ದು ಹುಟ್ಟಿತು. ನೀವು ಭಾರತದ ಅತ್ಯಂತ ಶ್ರೇಷ್ಠ ವ್ಯಕ್ತಿತ್ವಗಳು ನೋಡಿ, ಗಾಂಧೀಜಿ, ಅಂಬೇಡ್ಕರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಕುವೆಂಪು, ಇವರೆಲ್ಲರೂ ಕೂಡ ಬೇರೆ ಬೇರೆ ವಿಚಾರಧಾರೆಗಳ, ಬೇರೆ ಬೇರೆ ಆಲೋಚನಾ ಕ್ರಮಗಳ ಒಳಗಡೆ ಹುಟ್ಟಿದಂತಹ ಒಂದು ಬಹುತ್ವದ ವ್ಯಕ್ತಿತ್ವಗಳು. ಹೀಗಾಗಿ ಭಾರತದಲ್ಲಿ ಒಂದು ಕಲೆ ಆಗಿರ್ಬೋದು, ವ್ಯಕ್ತಿತ್ವಗಳಾಗಿರ್ಬೋದು, ಭಾಷೆಗಳಾಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಬಗೆಯಲ್ಲಿ ಬಹುತ್ವದ ಒಂದು ಸೃಷ್ಟಿ ಅಂತ ಹೇಳಿ ಕರೀಬಹುದು. ನಾನು ಈ ಪುಸ್ತಕದಲ್ಲಿ ಕರ್ನಾಟಕದ ಬಹುತ್ವದ ಪರಂಪರೆಯನ್ನು ಹುಡುಕಾಟ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೇನೆ. 30 ಪುಟ್ಟ ಪುಟ್ಟ ಅಧ್ಯಾಯಗಳಿವೆ. ನಮ್ಮ ಕನ್ನಡದ ಲೇಖಕರು ಎಷ್ಟೊಂದು ಬಗೆಯಲ್ಲಿ ಬಹುತ್ವವನ್ನು ಮತ್ತು ವೈವಿಧ್ಯವನ್ನು ಸೆಲೆಬ್ರೇಟ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾನು ಈ ಪುಸ್ತಕದಲ್ಲಿ ಚರ್ಚೆ ಮಾಡಿದ್ದೇನೆ. ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ನಾಡಗೀತೆಯಲ್ಲಿ ಸರ್ವಜನಾಂಗದ ಶಾಂತಿಯ ತೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ, ಈ ಸಾಲನ್ನು ನಾವು ದಿನ ಕೇಳ್ತೀವಿ. ಯಾಕೆ ನಮ್ಮ ಕವಿಗಳು ಬೇರೆ ಬೇರೆ ಧರ್ಮಗಳು, ಬೇರೆ ಬೇರೆ ಸಂಸ್ಕೃತಿಗಳು, ಬೇರೆ ಬೇರೆ ಭಾಷೆಗಳು ಒಂದು ಉದ್ಯಾನದ ಹಾಗೆ ಕಲ್ಪಿಸ್ಕೊಂಡ್ರು ಅನ್ನೋದು ಬಹಳ ಇಂಪಾರ್ಟೆಂಟ್. ಈ ಉದ್ಯಾನದ ರೂಪಕ ಇದೆಯಲ್ಲ, ಇದು ಎಲ್ಲ ನಾಡಗೀತೆಗಳಲ್ಲಿ, ಎಲ್ಲ ಒಂದು ರಾಷ್ಟ್ರಗೀತೆಗಳಲ್ಲಿ ಕಾಣಿಸ್ಕೊಳ್ತದೆ. ಇಕ್ಬಾಲ್ ಅವರ ಸಾರೆ ಜಹಾನ್ ಸೆ ಅಚ್ಛಾದಲ್ಲಿ ಕೂಡ ಹಮ್ ಬುಲ್ಬುಲೇ ಹಿ ಇಸ್ಕೆ ಈ ಗುಲ್ ಸಿತಾ ಹಮಾರ ಅನ್ನೋ ಒಂದು ಮಾತು ಬರ್ತದೆ. ನಾವು ಒಂದು ಉದ್ಯಾನವನದ ಬೇರೆ ಬೇರೆ ಹಕ್ಕಿಗಳು ಅನ್ನೋ ಮಾತು ಬರ್ತದೆ. ಬೇಂದ್ರೆ ಕೂಡ 100 ಮರ 100 ಸ್ವರ, ಒಂದೊಂದು ಅತಿ ಮಧುರ ಅಂತ. ಸೊ ಎಲ್ಲರೂ ಉದ್ಯಾನದ ಕಲ್ಪನೆಯಲ್ಲಿ ಹಾಡುವ ಹಕ್ಕಿಗಳನ್ನು, ಉದ್ಯಾನದಲ್ಲಿರುವ ಬೇರೆ ಬೇರೆ ಮರಗಳ ಹಾಗೆ ನಮ್ಮ ದೇಶವನ್ನು, ನಮ್ಮ ನಾಡನ್ನು ಕಲ್ಪಿಸ್ಕೊಂಡಿದ್ದಾರೆ. ಇದು ವೈವಿಧ್ಯ ಮತ್ತು ಬಹುತ್ವದ ಅತ್ಯಂತ ಅದ್ಭುತವಾದ ರೂಪಕ. ಇದೇ ಥರ ಕರ್ನಾಟಕದ ಕೆಲವು ಬಹುತ್ವ ಬದುಕಿದ ಸಂಸ್ಥೆಗಳ ಬಗ್ಗೆ ನಾನು ಚರ್ಚೆ ಮಾಡಿದ್ದೇನೆ. ಉದಾಹರಣೆಗೆ ಪ್ರೇಮಾಯತನ ಎಂಬ ಆಶ್ರಮ, ನಮ್ಮ ಸಂಗೀತ ಕಲಾವಿದರಾದ ರಾಜೀವ್ ತಾರನಾಥರ ತಂದೆ ಪಂಡಿತ ತಾರನಾಥರು ಒಂದು ಪ್ರೇಮಾಯತನ ಎಂಬ ಒಂದು ಆಶ್ರಮವನ್ನು 21ನೇ ಇಸ್ವಿನಲ್ಲಿ ಕಟ್ಟಿದರು. ಅಲ್ಲಿ ಎಲ್ಲ ಧರ್ಮದ ಜನರು ಇರ್ತಾಯಿದ್ರು, ಎಲ್ಲ ಭಾಷೆಗಳನ್ನು ಆಡುವ ಜನರು ಇರ್ತಾಯಿದ್ರು. ಮತ್ತು ಸ್ವತಃ ತಾರನಾಥರಿಗೆ 12 ಭಾಷೆಗಳು ಬರ್ತಾಯಿತ್ತು. ಅಲ್ಲಿ ಸಂಗೀತ ಕಲಿಸಲಾಗ್ತಿತ್ತು, ವೈದ್ಯ ಕಲಿಸಲಾಗ್ತಿತ್ತು, ಸಾಹಿತ್ಯದ ಚರ್ಚೆ ನಡೀತಾ ಇತ್ತು. ಬೇರೆ ಬೇರೆ ಎಲ್ಲ ಬಗೆಯ ಕಲೆಗಳ ಒಂದು ಸೃಷ್ಟಿಯಲ್ಲಿ ಆಗುವ ಹಾಗೆ ಒಂದು ವಾತಾವರಣ ಇತ್ತು. ಕರ್ನಾಟಕದಲ್ಲಿ ಬಹುತ್ವವನ್ನು ಹಾಗೆ ಒಂದು ಪ್ರಾಯೋಗಿಕವಾಗಿ ಬದುಕಿದ ಒಂದು ಅದ್ಭುತವಾದ ಸಂಸ್ಥೆ. ನಾವು ಅನೇಕ ಸಲ ಸಬರಮತಿ ಆಶ್ರಮವನ್ನು ಅಥವಾ ವಾರ್ಧಾ ಆಶ್ರಮವನ್ನು ನೆನಪಿಸ್ಕೊಳ್ತೇವೆ. ಆದರೆ ಅದಕ್ಕಿಂತಲೂ ಬಹಳ ವರ್ಣರಂಜಿತವಾದ ಒಂದು ಆಶ್ರಮವನ್ನು ಕಟ್ಟಿ ಅದರ ಪ್ರಯೋಗವನ್ನು ತಾರನಾಥರು ಮಾಡಿದರು. ಅದ್ರ ಬಗ್ಗೆ ಈ ಪುಸ್ತಕದಲ್ಲಿ ಒಂದು ಅಧ್ಯಾಯ ಇದೆ. ಸಿದ್ಧಾರೂಢರ ಆಶ್ರಮದ ಬಗ್ಗೆ ಒಂದು ಅಧ್ಯಾಯ ಇದೆ. ಸಿದ್ಧಾರೂಢರು ತಮ್ಮ ಸಮಕಾಲೀನರಾದ ಅನೇಕ ಸಂತರ ಜೊತೆಗೆ ಕೂತ್ಕೊಂಡಿರೋ ಒಂದು ಫೋಟೋ ಇದೆ. ಅದರಲ್ಲಿ ಶಿಶುನಾಳರಿದ್ದಾರೆ, ಗರಗದ ಮಡಿವಾಳಪ್ಪನವರಿದ್ದಾರೆ, ನಾಗಲಿಂಗ ಯತಿಗಳಿದ್ದಾರೆ, ನವಲ್ಗುಂದದ ನಾಗಲಿಂಗ ಯತಿ. ಬೇರೆ ಬೇರೆ ದಾರ್ಶನಿಕ ಧಾರೆಗಳಿಗೆ ಸೇರಿದ ಇಷ್ಟು ಜನ ಸಂತರು ಒಟ್ಟಿಗೆ ಕೂತಿದ್ದಾರೆ. ಅದು ಕರ್ನಾಟಕದ ಒಂದು ದಾರ್ಶನಿಕ ಸಹಬಾಳ್ವೆ ಮತ್ತು ದಾರ್ಶನಿಕ ಬಹುತ್ವದ ಅದ್ಭುತವಾದ ಒಂದು ಪ್ರತೀಕ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಪರಸ್ಪರ ಧರ್ಮಗಳು ಭಿನ್ನವಾಗಿರೋದು ಸರಿ, ಆದರೆ ಅವು ಸಂವಾದ ಮಾಡಬಾರ್ದು ಅಂತ ಎಲ್ಲಿದೆ? ನಮ್ಮ ಹಿರಿಕರು, ಈ ಸಂತರು ಬೇರೆ ಬೇರೆ ದಾರ್ಶನಿಕ ಧಾರೆಗಳಿಗೆ ಸೇರಿದವರು. ಆರೂಢ ಧಾರೆಗೆ ಸೇರಿದವರು ನಮ್ಮ ಸಿದ್ಧಾರೂಢರು, ಶಿಶುನಾಳರು ಮತ್ತು ನಾಗಲಿಂಗಪ್ಪನವರು ಶಾಕ್ತ ಧಾರೆಗೆ ಸೇರಿದವರು. ಆದರೆ ಒಟ್ಟಿಗೆ ಕೂತಿದ್ದಾರೆ, ಒಟ್ಟಿಗೆ ಸಂವಾದ ಮಾಡ್ತಿದ್ದಾರೆ, ಪರಸ್ಪರ ಕಲಿತಿದ್ದಾರೆ. ಈ ಗ್ರೂಪ್ ಫೋಟೋ ಒಂದು ದೊಡ್ಡ ಸಂದೇಶವನ್ನು ಭಾರತಕ್ಕೆ ಕೊಡ್ತಾ ಇದೆ. ಅದೇನು ಅಂದರೆ, ನಮ್ಮಲ್ಲಿ ಸಾವಿರ ಭಿನ್ನಮತ ಇರಬಹುದು, ಆದರೆ ಒಟ್ಟಿಗೆ ನಾವು ಸಂವಾದ ಮಾಡೋಕ್ಕೆ ಸಾಧ್ಯ ಇದೆ, ಒಟ್ಟಿಗೆ ಬದುಕೋಕ್ಕೆ ಸಾಧ್ಯ ಇದೆ. ನಮ್ಮ ವೈವಿಧ್ಯ ಮತ್ತು ಬಹುತ್ವದ ಅದ್ಭುತವಾದ ಒಂದು ಪ್ರಯೋಗ ನಡೆದಿದ್ದು ಆಹಾರ ಸಂಸ್ಕೃತಿಯಲ್ಲಿ. ನಾವು ಇವತ್ತು ಉಣ್ಣೋ ಆಹಾರಗಳು ಎಲ್ಲೆಲ್ಲಿಂದ ಬಂದಿವೆ? ಅನೇಕ ಆಹಾರಗಳು ಚೈನಾದಿಂದ ಬಂದಿವೆ, ಮಧ್ಯ ಏಷ್ಯಾದಿಂದ ಬಂದಿವೆ. ಪಲಾವ್, ಬಿರಿಯಾನಿ ಇವೆಲ್ಲ ಮಧ್ಯ ಏಷ್ಯಾದಿಂದ ಬಂದಿವೆ. ಮತ್ತು ಅದಕ್ಕೆ ಬಳಸಲಾಗುವ ಸಾಮಗ್ರಿಗಳೇನಿವೆ, ತರಕಾರಿಗಳು, ಹಣ್ಣು ಹಂಪಲುಗಳು, ಇವೆಲ್ಲವೂ ಜಗತ್ತಿನ ಬೇರೆ ಬೇರೆ ದೇಶಗಳಿಂದ ಬಂದಿವೆ. ನಿಜವಾಗಲೂ ಭಾರತದ ಆಹಾರ ಸಂಸ್ಕೃತಿ ಇದೆಯಲ್ಲ, ಅದು ಬಹುತ್ವದ ಆತ್ಯಂತಿಕ ಪ್ರತೀಕ ಅದು. ಇದ್ರ ಬಗ್ಗೆ ಅನೇಕ ಕೃತಿಗಳು ಬಂದಿವೆ. ನನಗೆ ಬಹಳ ಮುಖ್ಯವಾಗಿ ಈ ಕೃತಿನಲ್ಲಿ ನಾನು ಚರ್ಚೆ ಮಾಡಿರೋದು ಒಂದು ರಾಜೇಂದ್ರ ಪ್ರಸಾದ್ ಅವರ ಭಿನ್ನ ರುಚಿ ಎಂಬ ಪುಸ್ತಕ. ಅಡುಗೆ ಅನ್ನೋದು ಅಥವಾ ಊಟ ಅನ್ನೋದು ಹೇಗೆ ಒಂದು ಕಲೆ ಮತ್ತು ಆಧ್ಯಾತ್ಮ ಅನ್ನೋದನ್ನು ಕೂಡ ಆ ಪುಸ್ತಕ ಚರ್ಚೆ ಮಾಡ್ತದೆ. ಇನ್ನೊಂದು ನಮ್ಮ ಪ್ರಸಿದ್ಧ ಸಸ್ಯ ವಿಜ್ಞಾನಿ ಬರೆದಿರೋ BGL ಸ್ವಾಮಿ ಬರೆದಿರೋ ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೇರಿಕ. ಭಾರತ ಮತ್ತು ಕರ್ನಾಟಕ ಮೊದಲಿಂದಲೂ ಜಗತ್ತಿಗೆ ತೆರ್ಕೊಂಡಿವೆ. ಬೇರೆ ಬೇರೆ ಭಾಷೆಗಳು, ಬೇರೆ ಬೇರೆ ಸಂಸ್ಕೃತಿಗಳು, ಬೇರೆ ಬೇರೆ ಧರ್ಮಗಳು ಬಂದಿರೋ ಹಾಗೆ ಬೇರೆ ಬೇರೆ ಆಹಾರ ಪದ್ಧತಿಗಳು, ಬೇರೆ ಬೇರೆ ಹಣ್ಣು ಹಂಪಲುಗಳು ಈ ದೇಶಕ್ಕೆ ಬಂದಿವೆ. ಅದೆಲ್ಲವೂ ಭಾರತದ ಅಥವಾ ಕರ್ನಾಟಕದ ಆಹಾರದ ಗರ್ಭದಲ್ಲಿ ಕರಗಿ ಅವು ನಮ್ಮ ಚೈತನ್ಯ ಆಗಿವೆ ಮತ್ತು ನಮ್ಮ ಶಕ್ತಿಯಾಗಿ ಪರಿವರ್ತನೆವಾಗಿವೆ. ಹೀಗಾಗಿ ನಮ್ಮ ಆಹಾರ ಸಂಸ್ಕೃತಿಯಲ್ಲಿರುವ ಬಹುತ್ವದ ಬಗ್ಗೆ ಒಂದು ಅಧ್ಯಾಯ ಇದೆ. ಈ ಬಹುತ್ವ ಅನ್ನೋದು ಕೇವಲ ಕಲೆಗಳಲ್ಲಿ ಅಥವಾ ಆಹಾರದಲ್ಲಿ ಮಾತ್ರ ಅಲ್ಲ, ನಮ್ಮ ಹೋರಾಟಗಳಲ್ಲಿ, ಹೋರಾಟದ ಪರಂಪರೆಯಲ್ಲಿ ಕೂಡ ಬಹುತ್ವ ಇದೆ. ಉದಾಹರಣೆಗೆ ಭಾರತದ ರಾಷ್ಟ್ರೀಯ ಹೋರಾಟ, ಬ್ರಿಟಿಷರ ವಿರುದ್ಧ ಏನು ನಮ್ಮ ಹಿರೀಕರು ಸ್ವತಂತ್ರ ಹೋರಾಟ ಮಾಡಿದರು, ಅದರಲ್ಲಿ ಎಷ್ಟೊಂದು ಬಗೆಯ ಬೇರೆ ಬೇರೆ ಚಿಂತನಾ ಕ್ರಮಗಳು, ಬೇರೆ ಬೇರೆ ಸೈದ್ಧಾಂತಿಕ ಧಾರೆಗಳು, ಬೇರೆ ಬೇರೆ ಭಾಗದ ಧೀರರು, ಮಹಿಳೆಯರು ಭಾಗವಹಿಸಿದರು. ಇದನ್ನು ಒಂದು ರೂಪಕದಲ್ಲಿ ಒಂದು ಪುಸ್ತಕ ಹಿಡಿತದೆ. ಅದು NP Shankaranarayana Rao ಅವರ ಪುಸ್ತಕ. ಅದರ ಹೆಸರು ಸ್ವಾತಂತ್ರ್ಯ ಗಂಗೆಯ ಸಾವಿರಾರು ತೊರೆಗಳು ಅಂತ. ಆ ಸಾವಿರಾರು ಅನ್ನೋದೇ ಒಂದು ವೈವಿಧ್ಯ ಮತ್ತು ಅವೆಲ್ಲ ಕೂಡಿದ ನೀರು ಒಂದು ಬಹುತ್ವದ ಪ್ರತೀಕ. ನಮ್ಮ ಕರ್ನಾಟಕದ ಏಕೀಕರಣ ಚಳವಳಿ ಕೂಡ ಅನೇಕ ಬಗೆಯ ಬೇರೆ ಬೇರೆ ಚಿಂತನೆಗಳಿಂದ ಕೂಡಿದಂತಹ ಒಂದು ಸಂಯುಕ್ತ ಹೋರಾಟ. ಹೀಗಾಗಿ ಈ ಬಹುತ್ವ ಅನ್ನೋದು ನಮ್ಮ ಎಲ್ಲ ಹೋರಾಟ ಪರಂಪರೆಗಳಲ್ಲಿ ಕೂಡ ನಾವು ಕಾಣ್ತೀವಿ. ಹೀಗಾಗಿಯೇ ಸಿದ್ಧಲಿಂಗಯ್ಯನವರು ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅಂಥೇಳಿ ಬರೆದರು. ಒಂದು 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 ರೂಪಕ ಅದು. ಹಲವಾರು ನದಿಗಳು ಕೂಡಿ ಸಮುದ್ರಕ್ಕೆ ಹರಿಯೋದು ಒಂದು ರೂಪಕ. ಸೊ ಈ ರೂಪಕಗಳಲ್ಲಿ ನಮ್ಮ ಕರ್ನಾಟಕವನ್ನು ಕಟ್ಟಿದ ಚಳುವಳಿಗಳ ಬಗ್ಗೆ ನಾನು ಚರ್ಚೆ ಮಾಡಿದೆ. ಸೊ ಹೀಗೆ ಕರ್ನಾಟಕದ ಬೇರೆ ಬೇರೆ ಪಠ್ಯಗಳನ್ನು, ಬೇರೆ ಬೇರೆ ಶಾಸನಗಳನ್ನು, ಬೇರೆ ಬೇರೆ ಸಂಸ್ಥೆಗಳನ್ನು, ಬೇರೆ ಬೇರೆ ಸಾಹಿತ್ಯ ಕೃತಿಗಳನ್ನು ಇಟ್ಕೊಂಡು ಈ ಪುಸ್ತಕವನ್ನು ರಚನೆ ಮಾಡಿದ್ದೇನೆ. ನನ್ನ ಪ್ರಕಾರ ಬಹುತ್ವ ಅನ್ನೋದು ಒಂದು ದೊಡ್ಡ ಆದರ್ಶ ಮೌಲ್ಯ. ಅದು ನಮ್ಮ ಸಂವಿಧಾನದಲ್ಲಿ ಮೂರು ಮೌಲ್ಯಗಳಿವೆ: ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವ. ಈ ಮೂರು ಕೂಡ ಡೆಮಾಕ್ರಸಿಯನ್ನು ಜೀವಂತ ಇಡುವಂತಹ ಒಂದು ಬುನಾದಿಪ್ರಾಯವಾದ ಮೌಲ್ಯಗಳು. ನನ್ನ ಪ್ರಕಾರ ಈ ಬಹುತ್ವ ಅನ್ನೋದು ಇನ್ನೊಂದು ಅಷ್ಟೇ ಪ್ರಧಾನವಾದ ಮೌಲ್ಯ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಭಾರತ ಮತ್ತು ಕರ್ನಾಟಕ ಅನೇಕ ಭಾಷೆಗಳ, ಅನೇಕ ಧರ್ಮಗಳ, ಅನೇಕ ಸಂಸ್ಕೃತಿಗಳ, ಅನೇಕ ಭೌಗೋಳಿಕ ಪ್ರಾಂತ್ಯಗಳ ಒಂದು ದೇಶ ಮತ್ತು ನಾಡು. ಇದನ್ನು ಸಂಭಾಳಿಸೋಕೆ ನಮಗೆ ಈ ವೈವಿಧ್ಯವನ್ನು ಸೆಲೆಬ್ರೇಟ್ ಮಾಡಿದರೆ ಮಾತ್ರ ಸಾಲದು. ಆ ವೈವಿಧ್ಯವನ್ನು ಅವು ಕೂಡಿ ಹೋಗುವ, ಅವು ಬೆರೆಯುವ, ಮತ್ತೊಂದು ಹೊಸದನ್ನು ಹುಟ್ಟಿಸುವ ಒಂದು ಆಯಾಮವನ್ನು ಕೂಡ ಕಲ್ಪಿಸ್ಕೊಳ್ಬೇಕು. ಹೀಗಾಗಿ ಬಹುತ್ವ ಅನ್ನೋದು ಬರೀ ಒಂದು ಮೌಲ್ಯಾದರ್ಶ ಅಲ್ಲ. ಅದು ಈ ದೇಶವನ್ನು, ಈ ನಾಡನ್ನು ಕುಸಿಯದ ಹಾಗೆ, ಛಿದ್ರ ಆಗದ ಹಾಗೆ ಹಿಡಿದಿಡುವ ಒಂದು ಕೇಂದ್ರ ಅಂತ ಕೂಡ ನಾನು ಭಾವಿಸಿದ್ದೇನೆ. ಇಂಥ ಬಹುತ್ವವನ್ನು ಕರ್ನಾಟಕದ ಜನ ಹೇಗೆ ಬದುಕಿದ್ದಾರೆ ಅನ್ನೋದರ ಒಂದು ವಿಶ್ಲೇಷಣೆಯನ್ನು ಈ ಪುಸ್ತಕದಲ್ಲಿ ನಾನು ಮಾಡಿದ್ದೇನೆ.
Dim dum da na da dim da na na dim dum da na da dim da na dim dum da na dim dum da na da dim da na na o da ni da da ni da na di da na na o da ni da da ni da na di da.